ಗದಗ ಜಿಲ್ಲಾ ನರಗುಂದ ನಗರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಗೃಹಲಕ್ಷ್ಮಿ ಗೃಹ ಜ್ಯೋತಿಯ ಬಗ್ಗೆ ನರಗುಂದ ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸಭೆಯಲ್ಲಿ ಹಲವು ಜನಗಳ ಸಮಸ್ಯೆಗಳ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ವೇಳೆ ಗ್ಯಾರಂಟಿ ಯೋಜನೆ ಜಿಲ್ಲಾ ಅಧ್ಯಕ್ಷರು ಬಿಬಿ ಅಸೂಟಿ, ಗ್ಯಾರಂಟಿ ಯೋಜನೆ ತಾಲೂಕು ಅಧ್ಯಕ್ಷರು ವಿವೇಕ ಯಾವಗಲ್ರವರು, ಪುರಸಭೆ ಸದಸ್ಯರು ಹಾಗೂ ವಿರೋಧ ಪಕ್ಷದ ನಾಯಕರು ಅಪ್ಪನಿ ನಾಯ್ಕರ್, ವೀರೇಶ್ ಚುಳುಕಿ, ಪುರಸಭೆ ಸದಸ್ಯರು ದಿವಾನ್ ಸಾಬ್ ಕಿಲೇಕರ್, ರಂಜಾನ್ ಸಾಬ್ ಕಡ್ಕೋಳ್, ಉಮಾ ದ್ಯಾವನೂರ್, ಮೌಲಾ ಸಾಬ್, ಅರಬ್ ಜಮಾದಾರ್ ಹಾಗೂ ಇನ್ನೂ ಅನೇಕರು ಉಪಸ್ಥಿತರಿದ್ದರು. Bureau report Hanumantha Konisagar, UK27 Kannada news, Nargund.
ಆಗಿರ್ಬೋದು, ಈಗ ಬಿಜೆಪಿ ಕಾಂಗ್ರೆಸ್ ಅನ್ನೋದು ಇಲ್ಲಿ ನಮಗೆ ಅವಶ್ಯ ಇರೋದೇನು, ಯಾರ್ಯಾರು ಅರ್ಹರ ಅವರಿಗೆ ತಲುಪಿಸುವಂತ ಕೆಲಸ. ಅವ್ರು ಯಾರು ಏನೋ ನಮ್ಗೆ ಸಂಬಂಧ ಪಡೋದಿಲ್ಲ. ಅದಕ್ಕೆ ಆ ಲಿಸ್ಟ್ ನೀವು ಕೊಟ್ರಿ ಅಥವಾ ನಿಮ್ಮ ಅಂಗನವಾಡಿ ವರ್ಕರ್ಸ್ ಇಂದ ನೀವು ಐಡೆಂಟಿಫೈ ಮಾಡಿ ಕೊಟ್ರಿ ಅಂದ್ರೆ ನಾವು ಅದನ್ನ ಸರಿ ಮಾಡಕ ನಾವು ಪ್ರಯತ್ನ ಮಾಡ್ತೀವಿ.
ಸರಿ.
ದಯವಿಟ್ಟು ಆ ಲಿಸ್ಟ್ ಬೇಕದು. ಈಗ 629 ಅಂತ ತಾವೇನು ಅಂತೀರಿ, ಅದನ್ನ ನಮಗೆ ಲಿಸ್ಟ್
629ರಲ್ಲಿ 96 ಮಂದಿ ಮೈನಸ್ ಆಗ್ತಾರೆ ಸರ್. 533 ಆಗ್ತೈತಿ ಅದು. 533 throughout Nargund taluk sir. ಇಲ್ಲಿ ಲೋಕಲ್ ಏನಿದ್ದಾರೆ ಅದನ್ನ
ಆಗಲಿ, ಅಟ್ಲೀಸ್ಟ್ ಇವತ್ತಿನ ದಿವಸಕ್ಕೆ ನಮಗೆ ಪುರಸಭೆದ 23 ವಾರ್ಡದ್ದು ನಮಗೆ ಲಿಸ್ಟ್ ಅದನ್ನ ನಾವು ಅವ್ರಿಗೆ ಏನ್ ಮಾಡಬೇಕು ಅನ್ನೋದು ನಾವು ಮುಂದೆ ಹೆಜ್ಜೆ ತಗೊಳಕ ನಮ್ಗೆ ಅನುಕೂಲ.
ಸರಿ. Yes yes.
ಹಾ.
ಅವ್ರು ಹೇಳಿದ್ರು ಸರ್, GST ಬಗ್ಗೆ ಇದಾಗ್ರಲ್ರಿ. GST ಆದಂಥವ್ರು ಸರ್ ಕ್ಲಿಯರೆನ್ಸ್ ತೊಗೊಂಬರ್ರಿ, NOC ತೊಗೊಂಬರ್ರಿ. NOC ಇಲ್ಲ ತೊಗೊಂಡ್ರೆ ನೀವು ಪರಿಶೀಲನೆ ಮಾಡ್ರಿ. ಐತಿ, ನಾನು GST ಐತಿ ಅಂತ ಅಷ್ಟೇ ಸುಮ್ ಕುಂತ್ರೆ ಆಗೋದಿಲ್ಲ ರೀ. GST ಆಫೀಸ್ನಾಗ ಹೋಗಿ NOC ತೊಗೊಂಬರ್ರಿ. ನಂದು ಅಲ್ಲಿ ಇಲ್ಲ ಅಂತ ತೊಗೊಂಬಂದ್ರೆ ಕೊಟ್ರೆ ಏನೋ ವಿಚಾರ ಮಾಡಕ್ಕೆ. ಅಲ್ಲ, ನಾನು ಕೊಟ್ಟರೆ ಹೇಳಿದ್ದೀನಿ. ಇಂಥವ ಈಗ ಸರ್ 64 ಅದಾವ. ಅವ್ನ ಲಿಸ್ಟ್ ಕೊಟ್ಟರೆ ಅವ್ರು ಭಾಳ ಇಲ್ಲ, 64 ಅಷ್ಟೇ ಅದಾವು. GST ಕೊಡೋದು 64 ಅದಾವ. ಅದ್ರಾಗ NOC ತೊಗೊಂಬಂದು ನಂದು GST ಇಲ್ಲ, ಈಗ ಅವ್ರು ಹೇಳಿದ್ರು ನಂದು GST ಐತಿ ಅಂತ. GST ಇಲ್ಲ ಅಂತ ಅವ್ರು ತೊಗೊಂಬಂದ್ರೆ ಅದು ಪರಿಶೀಲನೆ ಮಾಡಕ್ಕಾಗಲ್ಲ.
ಮೇಡಮ್, ಈಗ 64 ಮಂದಿದಾಗ ಎಷ್ಟು ಮಂದಿ ತಗೊಂಬಂದು ಕೊಟ್ಟಾರ NOC? ಅದ್ರ ಸಂಖ್ಯೆ ಐತೆ ನಿಮ್ಮ ಹತ್ರ? ಮಂಜು ಅವ್ರೆ, ಎಷ್ಟು ಮಂದಿ NOC ತಂದು ಕೊಟ್ಟಾರ, ಅವ್ರದ್ದು GST clear ಆಗೈತೆ ಅಂತ ಹೇಳಿ?
ಸರ್, ಎಲ್ಲರೂ ನಮ್ಮ ಭೇಟಿ ಆದಾರ ಸರ್. ಅದು 64 ಜನ ಸರ್ ನಮ್ಮ ಕಚೇರಿಗೆ ಮೀಟ್ ಆದಾರ ಸರ್ ಎಲ್ಲರೂ. ಒಂದಿಷ್ಟು ಜನ ಸರ್ GST ಅವ್ರದ್ದೇನು ಅರ್ಹತೆ ಯಾವುದೇ ರೀತಿಯಾದಂಥ GST ಅನ್ವಯ ಆಗುವಂತ ಇಲ್ಲ ಸರ್, ಬಡವರಿದ್ದಾರೆ, ಅವ್ರೇನು ಕೊಟ್ಟಿಲ್ಲ ಸರ್. ನಮಗೆ ಜಸ್ಟ್ ಅವ್ರದ್ದೊಂದು ರೇಷನ್ ಕಾರ್ಡ್ ನಂಬರ್ ಕೊಟ್ಟಿದ್ದಾರೆ, ಜೆರಾಕ್ಸ್ ಕೊಟ್ಟಿದ್ದಾರೆ ಸರ್. ಅದು ಸರ್ ನಾನು ಹೇಳ್ತಿರೋದು 64ರಲ್ಲಿ ಸರ್ ಒಂದಿಷ್ಟು ಜನ ಕೊಟ್ಟಿದ್ದಾರೆ ಸರ್. ಅದನ್ನು ಪಟ್ಟಿ ಮಾಡಿ ಸರ್. NOC ಒಂದಿಷ್ಟು ಜನ ಇದ್ದಾರೆ ಸರ್. 64ರಲ್ಲಿ NOC ಇಲ್ಲದವರು ಒಂದಿಷ್ಟು ಜನ ಇದ್ದಾರೆ ಸರ್. ಒಂದಿಷ್ಟು ಜನ ಪ್ಯಾನ್ ಕಾರ್ಡ್ ಕೊಟ್ಟಿದ್ದಾರೆ ಸರ್. ನಾವು ಕೇಳಿದ್ವಿ ಸರ್, ಪ್ಯಾನ್ ಕಾರ್ಡ್, NOC ಮತ್ತು ಲಿಖಿತ ಅರ್ಜಿ, ಈ ರೀತಿ ನಾವು ವೆರಿಫಿಕೇಶನ್ ಮಾಡಿ ಸರ್ಗೆ ಕೊಟ್ಟಿದ್ವಿ ಮತ್ತು ಗೂಗಲ್ ಶೀಟ್ಗೂ ಹಾಕಿದ್ವಿ ಸರ್. ಡಿಸ್ಟ್ರಿಕ್ಟ್ ಆಫೀಸ್ಗೆ ಕೊಟ್ಟಿದ್ವಿ.
ಅಲ್ಲ, ಅದೊಂದು ಲಿಸ್ಟ್ ಮಾಡಿ.
ಐತೆ ಸರ್, ಲಿಸ್ಟ್ ಇದೆ ಸರ್. ವಿತ್ ಮೊಬೈಲ್ ನಂಬರ್ ಎಲ್ಲ ಇದೆ ಸರ್.
ಯಾರ್ಯಾರೀಗ NOC ತಗೊಂಬಂದು ಕೊಟ್ಟಾರಲ್ಲ ಈಗ 64 ಮಂದಿ, ಅವ್ರನ್ನ ಅಟ್ಲೀಸ್ಟ್ ನಾವು ಟೈಮ್ ತಗೊಂಡು ಹೋಗಿ ಅದು ಇನ್ನೊಂದು ಸ್ವಲ್ಪ ಒತ್ತು ಕೊಟ್ಟು ಮಾಡುವಂತ ಪ್ರಯತ್ನ ನಾವು ಮಾಡ್ತೀವಿ.
ಹಾಂ ಸರ್. ಇದೆ ಸರ್, ಲಿಸ್ಟ್ ಇದೆ ಸರ್.
ಅದ್ರ ಲಿಸ್ಟ್ ಕೊಡಿ.
ಇದೆ ಸರ್, ಕೊಟ್ಟಿದ್ದೀವಿ.
ಈಗ ಐತಿ ಮಂಜು ಅವ್ರು ನಿಮ್ಮ ಹತ್ರ? ತರಿಸ್ರಿ, ತರಿಸ್ರಿ, ಆ ಲಿಸ್ಟ್ ತರಿಸ್ರಿ. ಗೃಹ ಜ್ಯೋತಿ KB ಅವರು.
ಸರ್, ಗೃಹಜ್ಯೋತಿ ಯೋಜನೆಗೆ ಅರ್ಹರಾಗಿರುವವರು ಒಟ್ಟು 25
ಅಲ್ಲ, ಒಂದ್ ನಿಮಿಷ, ಇಲ್ಲಿ KW ಎಲ್ಲದಾರ?
ಸರ್, ಗದಗ ಸರ್ಕಲ್ ಮೀಟಿಂಗ್ ಸರ್, ಅಲ್ಲಿ ಹೋಗ್ಯಾರ ಸರ್.
ಹಾ, ನಿಮ್ಗೆ ಈ ಮೀಟಿಂಗ್ ಬಗ್ಗೆ ಯಾವಾಗ ಗೊತ್ತಾಯ್ತು?
ನಿನ್ನೆ.
ಹಾ, ಯಾವಾಗ ಇನ್ಫಾರ್ಮ್ ಮಾಡಿದ್ರಿ ಮೋಹನ್ ಅವರೇ? ವಾರದ ಹಿಂದ್ ಮಾಡಿದ್ರು. ಅವ್ರು ಇವತ್ತು ನನಗೆ ಬೆಳಿಗ್ಗೆ ಫೋನ್ ಮಾಡಿ ಹೇಳ್ತಾರ, ನನ್ನ ಮೀಟಿಂಗ್ ಐತೆ ಅಂತೇಳಿ. ಹಿಂಗಾದ್ರೆ ಆಗುದಿಲ್ಲ. ಎಲ್ಲಾ ಸಿಬ್ಬಂದಿಗಳು ಇಲ್ಲಿ ಬರ್ಲಿಲ್ಲ ಅಂದ್ರೆ ನಮ್ಮ ಕೆಲಸ ನಡೆಯುದಿಲ್ಲ. ನಡೆಯುದಿಲ್ಲ ಅಂದ್ರೆ ಈ ಸಭೆಯ ಉದ್ದೇಶನ ಏನು ಇರುವುದಿಲ್ಲ. ಹಾ, ಅವ್ರಿಗೆ ಹೇಳ್ರಿ ನೆಕ್ಸ್ಟ್ ಟೈಮ್ ಇಂದ ಮಿಸ್ ಮಾಡಂಗಿಲ್ಲ ಅಂತೇಳಿ. ಹಾ, ತಾವೇನು ಯಾವ ಹುದ್ದೆಯಲ್ಲಿದ್ರಿ?
ಸಹಾಯಕ ಅಭಿಯಂತರ ಸರ್, ಈಗ.
ಈಗೆಲ್ಲ ಮಾಹಿತಿ ಗೊತ್ತೈತಿ ನಿಮ್ಗೆ?
ಹಾಂ
ಹಾ, ಹೇಳ್ರಿ.
ಸರ್, ಗೃಹಜ್ಯೋತಿಯಲ್ಲಿ ಒಟ್ಟು ಅರ್ಹರಿರುವ ಸಾವಿರಗಳು ಸರ್ 25,083 ಸರ್. ಅದರಲ್ಲಿ 24,658 ಗೃಹಜ್ಯೋತಿ ಅವರ ನೋಂದಣಿ ಆಗಿದ್ದಾರೆ ಸರ್. ಅದರಲ್ಲಿ 425 ಇನ್ನೂ ಬಾಕಿ ಇದಾವೆ ಸರ್ ಉಳಿದಿರ್ಬೋದು. ಬಟ್ ಈಗ ಒಟ್ಟು 92.31% ನಾವು ಪ್ರಗತಿ ಸಾಧಿಸಿದ್ವಿ ಸರ್.
ಎದಕ್ಕೆ ಉಳ್ದಾವ್ರಿ ಇವು?
ಸರ್, ಅವು ಒಂದಿಷ್ಟು not traced sir, ಅಲ್ಲಿ ಅವು ಇನ್ಸ್ಟಾಲೇಷನ್ ಇಲ್ಲೇ ಇಲ್ಲ ಸರ್.
ಏನ್ರಿ?
ಮತ್ತು ಒಂದಿಷ್ಟು ಹೌಸ್ ಅವೆಲ್ಲ ಬಿದ್ದು ಬಿಟ್ಟಿದಾವೆ ಸರ್, ಅಲ್ಲಿ ಯಾರೂ ಇಲ್ಲೇ ಇಲ್ಲ ಸರ್. ಹಾಂ, ಬಿದ್ದಿದ್ದು ಸರ್. ಮತ್ತು ಒಂದಿಷ್ಟು ಈಗ 40 ಇನ್ಸ್ಟಾಲೇಷನ್ ಈಗ 2D ನಾವು ಮಾಡತ್ತೀವಿ ಸರ್.